ಮಾನ್ಯ ಗೃಹ ಕರ್ನಾಟಕದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದ್ಯಾವುದೋ ಪ್ರೀತಿಯನ್ನು ನಿರಾಕರಿಸಿದ್ದಕ್ಕಾಗಿ ಜಸ್ಟ್ ಚುಚ್ಚಿದ್ದಷ್ಟೇ ಅಂತೆ. ಗೃಹ ಮಂತ್ರಿಗಳೇ, ನಾವು ನಿಮ್ಮ ರಕ್ಷಣೆಯಲ್ಲಿದ್ದೇವೆ. ನಿಮ್ಮ ಒಂದು ರಕ್ಷಣೆ ನಮಗೆ ಬೇಕೇ ಬೇಕು. ಕಾರಣ, ಇದಕ್ಕೆ ತಕ್ಕ ಶಿಕ್ಷೆ ನೀವು ನೀಡಿ, ಇಲ್ಲವೆಂದರೆ ನಮ್ಮಂಥ ಎಷ್ಟೋ ಕರ ಕಾರ್ಯಕರ್ತರು ಅಂಥ ಒಂದು ಕಾರ್ಯಕ್ಕಾಗಿಯೇ ಇದ್ದಾರೆ. ಕಾರ್ಕಳದಲ್ಲಿ ನಿನ್ನೆ ಒಂದು ಹೋರಾಟದ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳ ಪ್ರಮುಖರಿಗೆ ನೀವು ಕೇಸನ್ನು ಹಾಕಿ ಒಳಗಡೆ ಹಾಕಿಸು ಹಾಕಿಸ್ತೀರಿ. ನಂತರ ಒಂದು ಮಾತನ್ನ ನಮಗೆ ಹಣ್ಣಿಗೆ ಪಟ್ಟಿಯನ್ನು ಕೊಡ್ತೀರಿ, ನೀವು ನೈತಿಕ ಪೊಲೀಸ್ಗಿರಿಯನ್ನ ಮಾಡ್ತಾ ಇದ್ದೀರಿ ಅಂತ. ಧರ್ಮಕ್ಕಾಗಿ ಒಂದು ಹೋರಾಟವನ್ನ ಮಾಡಿದ್ರೆ ನೈತಿಕ ಪೊಲೀಸ್ಗಿರಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಯನ್ನು ಮಾಡಿದ್ರೆ ನೈತಿಕ ಪೊಲೀಸ್ಗಿರಿ, ಮತ್ತೆ ನಿಮ್ಮದು ಯಾವ ಪೊಲೀಸ್ಗಿರಿ ಇದು? ಸಿದ್ದರಾಮಯ್ಯನವರು ಮಾನ್ಯ ಕರ್ನಾಟಕದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಏನಂತ ಹೇಳ್ತೀರಿ ನೀವು? ಇದ್ಯಾವುದು ಪರ್ಸನಲ್ ಕಾರಣಕ್ಕಾಗಿ ಆಗಿದೆ ಅಂತ. ಯಾವುದು ಸ್ವಾಮಿ ಪರ್ಸನಲ್ ಕಾರಣ? ಮತ್ತೆ ಏನಾದ್ರೂ ಹೇಳಲಿಕ್ಕೆ ಹೊರಟ್ರೆ ಇಲ್ಲಿ ಯಾಕೆ ಹಿಂದೂ ಸಮಾಜವನ್ನ ಮುಸ್ಲಿಂ ಸಮುದಾಯದ ವಿರುದ್ಧ ಕಟ್ತೀರಿ ಅಂತ ಕೇಳ್ತೀರಿ. ಮತ್ತಿದೇನು ಆಟ ಆಡ್ಲಿಕ್ಕೆ ಮಾಡಿದ್ದಾರ ಅವರು? ಜಸ್ಟ್ ಚುಚ್ಚಿದ್ದಾರೆ ಅಂತ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳು ಹೇಳ್ತಾರೆ. ನೋಡಿ ಸ್ವಾಮಿ, ನಿಮ್ಮ ಕೈಯಲ್ಲಿ ಆದ್ರೆ ರಕ್ಷಣೆಯನ್ನ ಹಿಂದೂ ಸಮಾಜಕ್ಕೆ ನೀಡಿ, ಇಲ್ಲವಾದ್ರೆ ನಮ್ಮಂತ ಸಂಘಟನೆಗಳಿಗೆ ನಿಮ್ಮ ಪವರನ್ನ, ಕಾನೂನಾತ್ಮಕ ಪವರ್ ಏನಿದೆಯಲ್ಲ ಅದನ್ನ ಕೊಟ್ಟು ನೋಡಿ. ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ಳೋದು ಗೊತ್ತು, ನಮ್ಮ ವಿರುದ್ಧ ಬಂದವರನ್ನ ನಾವು ಸೆದೆ ಬಡಿಯುವುದು ಗೊತ್ತು. ಒಂದೇ ಒಂದು ಕೊನೆಯದಾಗಿರ್ತಕ್ಕಂಥ ಮಾತನ್ನ ಹೇಳ್ತೇನೆ. ಹಿಂದೂ ಸಮಾಜ ಯಾವ ಮಟ್ಟಕ್ಕೆ ಕೆಳಗಡೆ ಇಳಿಸ್ತಾ ಇದ್ದಾರೆ ಇವರು. ಬೆಂಗಳೂರಿನಲ್ಲಿ ಜೈ ಶ್ರೀರಾಮ್ ಘೋಷಣೆಯನ್ನ ಕೂಗಿದ್ರೆ ನೋ ಜೈ ಶ್ರೀರಾಮ್, ಓನ್ಲಿ ಅಲ್ಲಾಹು ಅಕ್ಬರ್. ಇನ್ನು ಮುಂದೆ ಬಂದು ಫ್ರಿಜ್ನಲ್ಲಿ ನಲವತ್ತೆರಡು ತುಂಡುಗಳನ್ನಾಗಿ ಒಂದು ಯುವತಿಯನ್ನ ಕಟ್ ಕಟ್ ಮಾಡ್ತಾರೆ. ಮೊನ್ನೆ ಒಂಬತ್ತು ಬಾರಿ ಒಂದು ಹೆಣ್ಣು ಮಗಳನ್ನ, ಅದು ಬಿ ಬಿ ಕಾಲೇಜ್, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಮಾಡಿರ್ತಕ್ಕಂಥ ಬಿ ಬಿ ಕಾಲೇಜ್ನಲ್ಲಿ ನಿಷ್ಕೃತ್ಯವಾಗಿ ಓಪನ್ ಕ್ಯಾಮ್ರಾಗಳಿದ್ದಾವೆ, ಎಲ್ಲ ಇದ್ದಾವೆ, ಅಂಥದ್ರಲ್ಲಿ ಚುಚ್ಚಿ ಕೊಲ್ತಾನಂದ್ರೆ ಇನ್ನು ನೀವೇ ಮಹಾತ್ಮ ಗಾಂಧಿಯನ್ನ ನೆನೆಸ್ತಿರಲ್ರಿ. ಯಾವಾಗ ಒಂದು ಮಹಿಳೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಸ್ವತಂತ್ರವಾಗಿ ತಿರುಗಾಡ್ತಾಳೋ ಆವಾಗ ಭಾರತ ಸ್ವತಂತ್ರವಾಗುತ್ತದೆ. ಇದೇನು ನಿಮ್ಮ ಸ್ವತಂತ್ರ ಭಾರತ? ಇದೇನು ನಿಮ್ಮ ಸ್ವತಂತ್ರ ಕರ್ನಾಟಕ? ಹೇಗೆ ನಡೀತಾ ಇದೆ ನಿಮ್ಮ ಆಡಳಿತ ವ್ಯವಸ್ಥೆ? ಏನಾಗ್ತಾ ಇದೆ ಕರ್ನಾಟಕದಲ್ಲಿ ರಕ್ಷಣಾ ವಲಯ? ಇದಕ್ಕೆಲ್ಲ ಉತ್ತರ ಹಿಂದೂ ಸಮಾಜ ನೀಡುವ ಮೊದಲು ನೀವು ಎಚ್ಚೆತ್ತುಕೊಳ್ಳಿ. ಇದಕ್ಕೆ ತಕ್ಕ ಪರಿಹಾರವನ್ನ ನೀಡಿ. ನಮಗೆ ಗಲ್ಲು ಶಿಕ್ಷೆ ಬೇಡ ಸ್ವಾಮಿ, ನಡು ರಸ್ತೆಯಲ್ಲಿ ನಿಲ್ಲಿಸಿ ಗೋಲಿಬಾರ್ ಮಾಡಿ, ಇಲ್ಲವಾದರೆ ಆತನ ನರವನ್ನು ಕಟ್ ಮಾಡೋದರ ಮುಖಾಂತರ ಸಮಾಜಕ್ಕೆ ಉತ್ತರವನ್ನ ನೀಡಿ. ಇಲ್ಲವಾದಲ್ಲಿ ನಿಮ್ಮ ಸರ್ಕಾರ ಯಾವ ಸರ್ಕಾರವೆಂದು ಅರ್ಥವಾಗಿ ಹೋಗುತ್ತದೆ. ಜೈ ಶ್ರೀರಾಮ್.